ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ತರಗತಿ 7 ಕನ್ನಡ ಪದ್ಯಭಾಗ 17 ಸರ್ವಜ್ಞನ ವಚನಗಳು. ಈ ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಟಿಪ್ಪಣಿ 1. ಮುಕ್ತಿ, ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆ ಹೊಂದುವುದು. 2. ಕೈಲಾಸ, ಶಿವ ಪಾರ್ವತಿಯರು ನೆಲೆಸಿರುವರೆಂದು ನಂಬಿರುವ ಪರ್ವತ. 3. ಕರತಲಾಮಲಕ, ಅಂಗೈ ಮೇಲಿರುವ ನೆಲ್ಲಿಕಾಯಿಯಂತೆ ಸ್ಪಷ್ಟ ಗೋಚರ. ಸಿರಿ, ಸಿರಿ ಎಂಬುದು ಲಕ್ಷ್ಮಿಯ ಇನ್ನೊಂದು ಹೆಸರು. ಪುಣ್ಯ, ಒಳ್ಳೆಯ ಕೆಲಸದಿಂದ ದೊರೆಯುವ ಫಲ. ತ್ರಿಪದಿ, 3 ಸಾಲಿನ ಪದ್ಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ನಮ್ಮೊಳಗಿನ ಹರನನ್ನು ಗುರುವು ತೋರುತ್ತಾನೆ. 2. ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಮರದೊಳಗಿನ ಬೆಂಕಿಗೆ ಹೋಲಿಸಿದ್ದಾನೆ. 3. ತನ್ನನ್ನು ತಾನು ಅರಿಯುವುದು ಎಂದರೇನು? ತಮ್ಮ ಅಂತರಂಗವನ್ನು ಅರಿಯುವುದೇ ತನ್ನನ್ನು ತಾನು ಅರಿಯುವುದರ ಅರ್ಥವಾಗಿದೆ. 4. ಜಗಕ್ಕೆ ಯಾರಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ? ಜನಕ್ಕೆ ಗುರುವಿನಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಗುರುವಿಗಿಂತ ಬೇರೆ ಬಂಧುವಿಲ್ಲ. ಗುರು ನಮ್ಮ ಬಂಧನವನ್ನು ಕಳೆಯುತ್ತಾನೆ, ಮುಕ್ತಿಯ ಕಡೆ ಕರೆದೊಯ್ಯುವನು. ಆದ್ದರಿಂದ ಗುರುವಿಗಿಂತ ಬೇರೆ ಬಂಧುವಿಲ್ಲ. 6. ಗುರು ಹಿರಿಯರಿಗೆ ಹೇಗೆ ನಮಿಸಬೇಕು? ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕು. 7. ಸರ್ವಜ್ಞ ಕವಿಯ ಜನ್ಮಸ್ಥಳ ಯಾವುದು? ಸರ್ವಜ್ಞ ಕವಿಯ ಜನ್ಮಸ್ಥಳ ಅಂಬಲೂರು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ತನ್ನ ತಾನು ಅರಿಯುವುದರಿಂದ ಆಗುವ ಪ್ರಯೋಜನಗಳೇನು? ತನ್ನ ತಾನು ಅರಿಯುವುದರಿಂದ ನಮ್ಮ ಅಂತರಂಗದಲ್ಲಿ ದೇವರು ನೆಲೆಸಿರುವ ಸತ್ಯ ತಿಳಿಯುತ್ತದೆ. ಒಳ್ಳೆಯ ಸಂಸ್ಕೃತಿಯನ್ನು ಅರಿತುಕೊಳ್ಳಬಹುದಾಗಿದೆ. ಗುರು ಹಿರಿಯರ ಬಗ್ಗೆ ಗೌರವ ಭಾವನೆ ಬೆಳೆಯುತ್ತದೆ. 2. ಬಂಧುಗಳ ಸ್ವಭಾವ ಯಾವ ರೀತಿಯದು ಎಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಬಂಧುಗಳ ಸ್ವಭಾವ ಬಂದು ಉಂಡು ಹೋಗುವ ರೀತಿಯದು. ಸಿಹಿಗೆ ಮುತ್ತುವ ಇರುವೆಗಳಂತೆ ಇರುತ್ತದೆ. ಸಿಹಿ ಖಾಲಿಯಾದ ಮೇಲೆ ಇರುವೆಗಳು ಖಾಲಿಯಾಗುವಂತೆ ಬಂಧುಗಳು ಕಷ್ಟಕಾಲದಲ್ಲಿ ದೂರವಾಗುವ ಸ್ವಭಾವ ಹೊಂದಿದ್ದಾರೆ. 3. ಗುರುವಿನ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾನೆ? ಸರ್ವಜ್ಞನ ಪ್ರಕಾರ ಜಗತ್ತಿನಲ್ಲಿ ಶ್ರೇಷ್ಠವಾದ ಮಾರ್ಗದರ್ಶಕ ಗುರುವೇ ಆಗಿದ್ದಾನೆ. ಗುರುವಿನಿಂದಲೇ ಬಂಧುಗಳು, ಗುರುವಿನಿಂದಲೇ ದೇವರು, ಗುರುವಿನಿಂದಲೇ ನಮ್ಮ ಪುಣ್ಯ, ಗುರುವಿನಿಂದಲೇ ಜಗಕ್ಕೆ ಮುಕ್ತಿ ಸಿಗುತ್ತದೆ ಎಂದು ಬಣ್ಣಿಸಿದ್ದಾರೆ.
4. ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಯಾವ ಫಲಗಳು ಸಿಗುತ್ತವೆ? ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಜ್ಞಾನದ ಫಲಗಳು ನಮಗೆ ಸಿಗುತ್ತವೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ದೇವರ ಸಾಕ್ಷಾತ್ಕಾರವಾಗುತ್ತದೆ, ಲಕ್ಷ್ಮೀ ಕೃಪೆ ಸಿಗುತ್ತದೆ, ಕೈಲಾಸ ದೊರೆಯುತ್ತದೆ. ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಬಂಧು. ಬಂಧುಗಳಿಗಿಂತ ಸ್ನೇಹಿತರು ಆತ್ಮೀಯರಾಗಿರುತ್ತಾರೆ. ಬಂಧನ. ಕಂಸನು ತನ್ನ ತಂಗಿಯನ್ನು ಬಂಧನದಲ್ಲಿ ಇರಿಸಿದ್ದನು. ಪುಣ್ಯ. ನಾವು ಮಾಡಿದ ಪುಣ್ಯದ ಫಲ ನಮ್ಮನ್ನು ಈಗ ಕಾಯುತ್ತದೆ. ಮುಕ್ತಿ. ಮುಕ್ತಿಗಾಗಿ ಋಷಿಗಳು ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದರು. ಸಿರಿ. ಸಿರಿ ಬಂದಾಗ ಬೆಳೆದು ಬಂದ ಜೀವನ ಮರೆಯಬಾರದು. ತಿಳಿವು. ನಮ್ಮ ತಿಳುವಳಿಕೆಗಾಗಿ ನಾವು ಚೆನ್ನಾಗಿ ಓದಬೇಕು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಬಂಧನ, ಬಿಡುಗಡೆ, ಪುಣ್ಯ, ಪಾಪ, ಹಿರಿಯ, ಕಿರಿಯ, ಜ್ಞಾನಿ, ಅಜ್ಞಾನಿ. ಕೆಳಗೆ ನೀಡಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅರಿ, ತಿಳಿ, ಅರ್ಥ. ನರ, ಮಾನವ, ಮನುಷ್ಯ. ಶಿರ, ತಲೆ, ಪುಸ್ತಕ, ಮಸ್ತಕ. ಕರ, ಕೈ, ಹಸ್ತ. ಜಗ, ಲೋಕ, ವಿಶ್ವ. ಬಂಧು, ರಕ್ತ ಸಂಬಂಧಿ. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮರದೊಳಗೆ, ಮರದ ಪ್ಲಸ್ ಒಳಗೆ. ತಾನರಿಯ, ತಾನು ಪ್ಲಸ್ ಅರಿಯ. ಬಂದುಂಡು, ಬಂದು ಪ್ಲಸ್ ಉಂಡು. ಕಳೆಯಲರಿಯರು, ಕೇಳಲು ಅರಿಯರು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.